ವಾರ್ತೆಗಳ ವಿವರ. ಸಹೋದಯ ರೈತ ಉತ್ಪಾದಕ ಕಂಪನಿಗಳ ಒಕ್ಕೂಟ ಲಿಮಿಟೆಡ್, ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಬೆಂಗಳೂರು ಹಾಗೂ ಚೈತನ್ಯ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಶಿವಮೊಗ್ಗ ಇವರುಗಳ ಸಹಯೋಗದೊಂದಿಗೆ ಆಯೋಜಿಸಿದ ಬದಲಾವಣೆಯ ಚಾಂಪಿಯನ್ಸ್ ಸಬಲೀಕೃತ ರೈತ ಉತ್ಪಾದಕ ಕಂಪನಿಗಳ ನಾಯಕತ್ವದ 2 ದಿನಗಳ ವಸತಿಯುತ ಕಾರ್ಯಾಗಾರವನ್ನು ಉದ್ಘಾಟಿಸಲಾಯಿತು. ಇನ್ನು ಸಹೋದಯ ರೈತ ಉತ್ಪಾದಕ ಕಂಪನಿಗಳ ಒಕ್ಕೂಟ ಲಿಮಿಟೆಡ್ ಈ ಕಾರ್ಯಕ್ರಮ ಜರುಗಿತು. ಇನ್ನು ಈ ಸಂದರ್ಭದಲ್ಲಿ ಅನೂಪ್ ಅಧ್ಯಕ್ಷರಾಗಿದ್ದರು ಹಾಗೂ ಸಹೋದಯ ರೈತ ಉತ್ಪಾದಕ ಕಂಪನಿಗಳ ಒಕ್ಕೂಟ ಶಿವಮೊಗ್ಗ, ಶ್ರೀ ಎಂಬಿ ಸಂಜಯ್ ಜಂಟಿ ನಿರ್ದೇಶಕರು, ತೋಟಗಾರಿಕೆ ಇಲಾಖೆ ಶಿವಮೊಗ್ಗ, ಸತೀಶ್ ಹೆಚ್ಆರ್ ಉಪಾಧ್ಯಕ್ಷರು, ಸಹೋದರ ಉತ್ಪಾದಕ ಕಂಪನಿಗಳ ಒಕ್ಕೂಟ ಶಿವಮೊಗ್ಗ, ಹಾಗೆ ಪ್ರೊಫೆಸರ್ ಜೆಸಿ ವಿಲಿಯಂ ಡಿಸೋಜಾ ವ್ಯವಸ್ಥಾಪಕ ನಿರ್ದೇಶಕರು, ಲೀಡ್ ಅಕಾಡೆಮಿ ಶಿವಮೊಗ್ಗ ಉಪಸ್ಥಿತರಿದ್ದರು.
ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆಗಳು.
ಸರ್ ನೋಡಿ ಸರ್, ಹಿಂಗೆ ಸರ್, ಇಲ್ಲಿ ನೋಡಿ ಸರ್, ಈ ಕಡೆ, ಈ ಕಡೆ.
ಸರ್, ಈ ಕಡೆ ಸರ್.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ.
ಸರ್ ನೋಡಿ ಸರ್.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಸರ್ ನೋಡಿ ಸರ್, ಇಲ್ಲಿ ಸರ್, ಇಲ್ಲಿ ಸರ್, ಇಲ್ಲಿ ಹಂಗೆ.
ಎಲ್ಲರ ಮೆಚ್ಚಿನ ಮಾನ್ಯ
ಇನ್ನು ಈ ಸಂದರ್ಭದಲ್ಲಿ ತಜ್ಞ ನಿರ್ದೇಶಕರಾದ ಬಿಟಿ ಭದ್ರೇಶ್ ಹಾಗೂ ತಜ್ಞ ನಿರ್ದೇಶಕರಾದ ವಿನಾಯಕ ವಿ ಉಪಸ್ಥಿತರಿದ್ದರು.
ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಇವತ್ತು ನಾಳೆ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಕೃಷಿ ಕ್ಷೇತ್ರಕ್ಕೆ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅವರ ಚಿಂತನೆಗಳು ನಮಗೆ ಅನಿಸ್ತಿದೆ. ಆಸ್ MP ಆಗಿ ಪಾರ್ಲಿಮೆಂಟ್ ಅಲ್ಲಿ ಕೂತಾಗ ಅವರು ಈ FPO related announcement ಮಾಡಿದಾಗ ಎಷ್ಟೋ ಈ ತರ ನೋಡಿದನಪ್ಪ, ಇನ್ನೇನು ಏನ್ ಸಾಧನೆ ಆಗುತ್ತೋ, ಬಜೆಟ್ ಅಮೌಂಟ್ ಎಷ್ಟು ಯುಟಿಲೈಸ್ ಆಗುತ್ತೋ ಅದು. ಸುಮಾರು ಇವತ್ತಿನ ಒಂದು ಅಂಕಿಅಂಶದ ಪ್ರಕಾರ 2024ಗೆ 8,820 FPOಗಳು ಈಗ ಅಫಿಷಿಯಲ್ ಆಗಿ ರಿಜಿಸ್ಟರ್ ಆಗಿದೆ ನಮ್ಮ ದೇಶದಲ್ಲಿ. ಪ್ರಧಾನಮಂತ್ರಿಗಳ ಅಪೇಕ್ಷೆ ಇರೋದು 10,000 FPOಗಳು ನಾವು ಗೋಲನ್ನು ನಾವು ರೀಚ್ ಆಗಬೇಕಾಗಿದೆ.
ಇದರ ಬೆನಿಫಿಟ್ ಅನ್ನ ಪಡೆದುಕೊಂಡಂತ ಅಪ್ ಟು 2025 ನಿಮ್ಮ ನೆಟ್ಟಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಸಿಗುತ್ತೆ. ಸುಮಾರು 37 ಲಕ್ಷಕ್ಕಿಂತ ಹೆಚ್ಚಿನ ರೈತರು ಇದರ ಒಂದು ಬೆನಿಫಿಟ್ ಅನ್ನ ನಮ್ಮ ದೇಶದಲ್ಲಿ ಇವತ್ತು ಪಡೆದುಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಸುಮಾರು ಹತ್ತತ್ರ 7,000 ಕೋಟಿ, 6,865 ಕೋಟಿಯನ್ನ ಪ್ರಮೋಟ್ ಮಾಡಲಿಕ್ಕೆ ಬಜೆಟ್ ಅಲ್ಲಿ ಹಣವನ್ನ ಇಟ್ಟಿದ್ದಾರೆ. ಇದರಲ್ಲಿ ಮೊದಲನೇ ಸ್ಥಾನ ಮಹಾರಾಷ್ಟ್ರದಲ್ಲಿ ಹೆಚ್ಚಿಗೆ FPOಗಳು ರಿಜಿಸ್ಟರ್ ಆಗಿದೆ. ಎರಡನೇ ಅಗ್ರಸ್ಥಾನ ಉತ್ತರ ಪ್ರದೇಶಕ್ಕೆ, ಮಧ್ಯಪ್ರದೇಶಕ್ಕೆ ಬರುತ್ತೆ. ಉತ್ತರ ಪ್ರದೇಶ 5ನೇ ಸ್ಥಾನದಲ್ಲಿದೆ. ಕರ್ನಾಟಕ ಇನ್ನೂ ಕೂಡ ಕೆಳಗಿದೆ. ಹಾಗಾಗಿ 2025ರ ಒಂದು FPOಗಳ ನಿಮಗೆ ಗೊತ್ತಿದೆ, ನಮ್ಮ ದೇಶದ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಟೋಟಲ್ ಇವತ್ತು ಉದ್ಯೋಗ 3Cಗಳನ್ನು ಇಟ್ಕೊಂಡು ಕೆಲಸವನ್ನ ಮಾಡ್ತಿದ್ದಾರೆ. ಒಂದು ಸಹಯೋಗ, ಕ್ರೋಢೀಕರಣ ಮತ್ತೆ ಸಾಮರ್ಥ್ಯ ವರ್ಧನೆ, collaboration, consolidation and capacity building. ಈ 2 ದಿವಸಗಳ ಒಂದು ಮೂಲ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ಈ ದೃಷ್ಟಿಯಿಂದ ಒಂದು ಭಾರತೀಯ ಒಂದು ಕೃಷಿಗೆ ಒಂದು ಹೊಸ ದಿಕ್ಕನ್ನ ಕಲ್ಪಿಸುವಂತ ಒಂದು ದಿಕ್ಕಿನಲ್ಲಿ ನಿಮ್ಮ ಈ 2 ದಿನಗಳ ಅಭ್ಯಾಸ ವರ್ಗದಲ್ಲಿ ಇಲ್ಲೇನು ಡಿಸ್ಕಷನ್ ಅಲ್ಲಿ ವಿಚಾರಗಳು ಬರುತ್ತೆ, ಆ ವಿಚಾರಗಳನ್ನ ಇಟ್ಕೊಂಡು ಅದನ್ನ ನಾವು ಡೆಲ್ಲಿವರೆಗೂ ಕೂಡ ಮುಟ್ಟಿಸ್ಲಿಕ್ಕೆ ಅವಕಾಶ ಆಗುತ್ತೆ. ಸೊ ಇವತ್ತು ನಾಳೆ ನೀವೇನು ಡಿಸ್ಕಷನ್ ಆಗುತ್ತೆ ನನಗೂ ಒಂದು ನೋಟ್ ಕೊಡಿ, ಯಾವ್ದನ್ನ ಪಾರ್ಲಿಮೆಂಟ್ ಮುಖಾಂತರ ಸಂಬಂಧಪಟ್ಟಂತ ವ್ಯಕ್ತಿಯಲ್ಲಿ ಮುಟ್ಟಿಸುವಂತ ಪ್ರಯತ್ನ ಮಾಡಬೇಕು, ಆ ದಿಕ್ಕಲ್ಲಿ ಗಮನವನ್ನ ಕೊಡ್ತೀನಿ. ಎರಡನೇದು, ಅನ್ನ ಹೊಸ ಒಂದು GST slab ಅನ್ನು ಅನೌನ್ಸ್ಮೆಂಟ್ ಅನ್ನು ಮಾಡಿದ್ರು. ತಾವೆಲ್ಲರೂ ಕೂಡ ಗಮನ, ನಮ್ಮ FM ಮುಖಾಂತರ ನೀವೇನು ವಹಿವಾಟು ಮಾಡ್ತೀರಿ, ಟ್ಯಾಕ್ಸ್ ಕಮ್ಮಿ ಮಾಡ್ಬೋದು ಅಂತ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ.
ನಾನು ಕೃಷಿ ಇವತ್ತು ರೋಗವನ್ನ ಬೇರೆ ಬೇರೆ ವರ್ಗೀಕರಣ ಮಾಡಿ ಇದನ್ನ ನಾವು ಫಿಲ್ಟ್ರೇಷನ್ ಮಾಡ್ತೀವಿ. ಈ ಮೂರು ಇದೇನಿದೆ, ಇದು ಲಿಕ್ವಿಡ್ ಫಾರ್ಮಿಗೆ ತಂದಿದ್ದೀವಿ. ಈ ಘನ
ಸರ್ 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 ಸರ್
ಸೊ ಇವುಗಳೆಲ್ಲ ಸರ್ ಕಂಪ್ಲೀಟ್ ಎಕ್ಸ್ಟ್ರಾಕ್ಷನ್ ಸೊಲ್ಯೂಷನ್.
ಮೈಕ್ ಇಟ್ಕೊಳ್ಳಿ ಪಾಪ ಅವರಿಗೆ.
ಏನು ಈ ಕೆಮಿಕಲ್ಗಳನ್ನ ನಾವು ಮ್ಯಾನ್ಯುಯಲ್ ಮಾಡೋದ್ರಿಂದ ಹೆಚ್ಚಾಗಿ ನಾವು ಆಲ್ರೆಡಿ ಇದನ್ನ ಪ್ರೀ ಫಿಲ್ ಟ್ರೇ ಅಲ್ಲಿ ನಾವು ಫಿಲ್ ಮಾಡಿರ್ತೀವಿ.
ಸೊ ಇದೆಲ್ಲ ಆಟೋಮೆಟಿಕ್ ಆಗಿ ಇದು ಎಕ್ಸ್ಟ್ರಾಕ್ಷನ್ ಆಗುತ್ತೆ, ಯಾವುದೇ ಮ್ಯಾನ್ಯುಯಲ್ ವರ್ಕ್ ಇಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಮ್ಯಾನ್ಯುಯಲ್ ಮಾಡುವಾಗ ಕೆಮಿಕಲ್ ಅಲ್ಲಿ ಸಣ್ಣ ಪ್ರಮಾಣದ ವ್ಯತ್ಯಾಸ ಬಂದ್ರೆ ನಮ್ಮ ರಿಪೋರ್ಟ್ಗಳಲ್ಲಿ ಎರರ್ ಬರುತ್ತೆ. ಈ ಡಿವೈಸ್ ಕಂಪ್ಲೀಟ್ ರೋಬೋಟಿಕ್ ಆದ್ರಿಂದ ಈ ಟ್ರೇಗಳು ಏನಿದೆ ಇದು ಕಂಪ್ಲೀಟ್ ಇಲ್ಲಿ ಕೆಮಿಕಲ್ಗಳು ಫಿಲ್ ಆಗಿರುತ್ತೆ. ಸೊ ಈ ಕೆಮಿಕಲ್ಗಳು ಆಟೋಮೆಟಿಕ್ ಆಗಿ ನಮ್ಮ ಈ ಬೀಕರ್, ಈಗ ಮಣ್ಣು ನಾವು ಘನ ರೂಪದಲ್ಲಿ ಇರೋದನ್ನ ಈಗ ಫಿಲ್ಟರ್ ಮಾಡೋಕ್ಕಿಂತ ಮುಂಚೆ ಎಕ್ಸ್ಟ್ರಾಕ್ಷನ್ ಸೊಲ್ಯೂಷನ್ ಅನ್ನ ತಗೊಳ್ತೀವಿ. ಈಗ ಅಲ್ಲಿ ನೋಡ್ತಿರ್ತೀವಿ, ಇದು ಬ್ಲೂಟೂತ್ ಅಲ್ಲಿ ಕನೆಕ್ಟ್ ಆಗಿರುತ್ತೆ. ಈಗ ಎಕ್ಸ್ಟ್ರಾಕ್ಷನ್ ಸೊಲ್ಯೂಷನ್ ಆಟೋಮೆಟಿಕ್ ಆಗಿ ಇದರಲ್ಲಿ ಎಕ್ಸ್ಟ್ರಾಕ್ಷನ್ ಆಗುತ್ತೆ. ರನ್ ಟೆಸ್ಟ್ ಇಲ್ಲಿ ನೋಡ್ಬೋದು ಸರ್, ಇದು ಆಟೋಮೆಟಿಕ್ ಆಗಿ ಎಕ್ಸ್ಟ್ರಾಕ್ಷನ್ ಸೊಲ್ಯೂಷನ್ಸ್ ಬರ್ತಾ ಇದೆ. ಇದನ್ನ ಮ್ಯಾನ್ಯುಯಲ್ ಮಾಡುವಾಗ ಏನಾಗುತ್ತೆ, ಸ್ವಲ್ಪ ವ್ಯತ್ಯಾಸ ಬಂದ್ರೆ ರಿಪೋರ್ಟ್ಗಳು ಎರರ್ ಬರುತ್ತೆ. ಸೊ ಇದು ಆಟೋಮೆಟಿಕ್ ಆಗಿ ಎಕ್ಸ್ಟ್ರಾಕ್ಷನ್ ಆಗುತ್ತೆ ಕೆಮಿಕಲ್. ಈ ಎಕ್ಸ್ಟ್ರಾಕ್ಷನ್ ಆದ್ಮೇಲೆ ಇದನ್ನ ನಾವು ಫಿಲ್ಟ್ರೇಷನ್ ಮಾಡ್ತೀವಿ. ಫಿಲ್ಟ್ರೇಷನ್ ಪೇಪರ್ ಅಲ್ಲಿ ಇಟ್ಟು, ಫನಲ್ ಇಟ್ಟು ನಾವು ಫಿಲ್ಟ್ರೇಷನ್ ಮಾಡ್ತೀವಿ. ಅದು ಮಿನಿಮಮ್ 20 to 25 minutes ತಗೊಳ್ಳೋದು, ಯಾಕಂದ್ರೆ ಮಣ್ಣಿನ ಗುಣಮಟ್ಟದ ಮೇಲೆ ಹೋಗುತ್ತೆ. ಸೊ ತುಂಬಾ ಹಾರ್ಡ್ ಇದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ ಎಕ್ಸ್ಟ್ರಾಕ್ಷನ್ ಸೊಲ್ಯೂಷನ್ ಅಲ್ಲಿ. ಇದನ್ನ ಆಲ್ರೆಡಿ ನಾವು ಫಿಲ್ಟರ್ ಮಾಡ್ಕೊಂಡು ಬಂದಿದ್ದೀವಿ ಸಮಯನ ಉಳಿಸ್ಲಿಕ್ಕೆ. ಸೊ ಇದಾದ್ಮೇಲೆ ಎಕ್ಸ್ಟ್ರಾಕ್ಷನ್ ಆದ್ಮೇಲೆ ಇದನ್ನ ನಾವೀಗ ರೈತರ ಎಲ್ಲ ಮಾಹಿತಿಗಳನ್ನ ಈ ಟ್ಯಾಬ್ ಅಲ್ಲಿ ಏನಿದೆ ನಾವು ಇದನ್ನ ಕಂಪ್ಲೀಟ್ ಕೊಡ್ತೇವೆ. ರೈತರ ಮಾಹಿತಿ ಏನ್ ಬೇಕು ಅಂತ ಹೇಳಿದ್ರೆ ಹೆಸರು, ಅವರ ತಂದೆ ಹೆಸರು, ರೈತರ ಅಡ್ರೆಸ್, ಡಾಟಾವನ್ನ ತಕೊಂಡು ಕಂಪಲ್ಸರಿ ಏನಿಲ್ಲ. ಇದೆಲ್ಲ ಎಕ್ಸ್ಟ್ರಾಕ್ಷನ್ ಸೊಲ್ಯೂಷನ್ಸ್ ಹೇಳ್ಕೊಡಿ.
ಇಲ್ಲಾಂದ್ರೆ ನಾವೆಲ್ಲ ಪ್ಲಾನ್ ಮಾಡಿದ್ವಿ.
ಅವರಿಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿ.
ಟೇಬಲ್ ಸಾಕು.
ಅದೇನ.
ಸರ್, ಚೂರು ಇಲ್ಲ ಸರ್. ಸರ್, ನಮ್ದು ಬಯೋ ಪ್ರಾಡಕ್ಟ್ ಇದೆ. ಇದು FPO ಡೆವಲಪ್ಮೆಂಟ್ಗೋಸ್ಕರನೇ ನಾವು ಫಾರ್ಮ್ ಲಾಂಚ್ ಮಾಡಿದ್ವಿ.
ಸ್ವಲ್ಪ ಸ್ವಲ್ಪ ಸಾಲ್ಯುಬಿಲೈಸಿಂಗ್ ಬ್ಯಾಕ್ಟೀರಿಯಾ ಸರ್ ಇದು.
ಸರ್, ಇಲ್ಲಿ ಸರ್, ಈ ಕಡೆ ಮೇಡಮ್, ಈ ಕಡೆ.